ಆಸ್ಪತ್ರೆ ಆವರಣದಲ್ಲಿ ಯಾರು ಕೂಡ ಜನೌಷಧಿ ಕೇಂದ್ರವನ್ನು ತೆರೆಯುವಂತಿಲ್ಲ ಅಂತ, ತೆಗೆದಿದ್ರು ಕೂಡ ಅದು ಮುಚ್ಚಬೇಕು ಅಂತ, ಅದಕ್ಕೆ ತಡೆಯನ್ನು ಕೊಟ್ಟು
ನೋಡಿ, ಜನೌಷಧ ಕೇಂದ್ರಗಳನ್ನ ಕೇಂದ್ರ ಸರ್ಕಾರ ತಂದಿದ್ದೇನೆ ಜನರಿಕ್ ಮೆಡಿಸನ್ಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಜನಕ್ಕೆ ಸಿಗಲಿ ಅಂತ ಹೇಳಿ. ಇದನ್ನ ಬಿಟ್ಟು ಬೇರೆ ಯಾವುದೇ ರೀತಿಯಾದಂತಹ ಅದರ ಹಿಂದೆನಲ್ಲಿ ವಿಚಾರ ಇರಲಿಲ್ಲ ಕೇಂದ್ರ ಸರ್ಕಾರಕ್ಕೆ. ಇದನ್ನ ಅತ್ಯಂತ ಸಮರ್ಥವಾಗಿ ರಾಜ್ಯ ಸರ್ಕಾರ ಬಳಸಿಕೊಳ್ಬೇಕಾಗಿದ್ದು ಕರ್ತವ್ಯ ಆಗಿತ್ತು. ಆದ್ರೆ ಸರ್ಕಾರಿ ಆಸ್ಪತ್ರೆಗಳ ಔಷಧಿನೂ ಸಿಗಲ್ಲ, ಹಾಗೇನೆ ಈ ಪ್ರೈವೇಟ್ನವ್ರಿಗೆ ಸಪೋರ್ಟ್ ಮಾಡಬೇಕು ಅನ್ನುವಂತ ಒಂದೇ ಒಂದು ಕಾರಣಕ್ಕೆ ಈ ಜನೌಷಧಿ ಕೇಂದ್ರಗಳನ್ನ ಆಸ್ಪತ್ರೆಯ ಆವರಣದಿಂದ ಹೊರಗಡೆ ತಗೊಂಡೋಗ್ಬೇಕು ಅಂತ ಆದೇಶ ಮಾಡಿದ್ರು. ಒಬ್ಬ ಬಡ ಜನತೆ ಬಂದು ಆಸ್ಪತ್ರೆಯಲ್ಲಿ ಸೇರಿದಾಗ ಆಸ್ಪತ್ರೆಯಿಂದ ಹೊರಗಡೆ ಎಲ್ಲೋ ಇರುವಂತ ಜನೌಷಧಿ ಕೇಂದ್ರಕ್ಕೆ ಹುಡುಕೊಂಡು ಹೋಗೋಕ್ಕಾಗಲ್ಲ. ಆಸ್ಪತ್ರೆ ವಾತ ಆವರಣದ ಒಳಗಡೆನೆ ಇದ್ರೆ ತುಂಬಾ ಸುಲಭವಾಗಿ ಒಂದು ಔಷಧಿಯನ್ನ ತಗೊಳ್ತಾರೆ. ಹಾಗಾಗಿ ಇವತ್ತು ಕೋರ್ಟ್ ಏನ್ ಕೋರ್ಟ್ ಕೊಟ್ಟಿದೆ, ಇದು ಸರ್ಕಾರದ ಆದೇಶಕ್ಕೆ ಚೀಮಾರಿ ಹಾಕ್ದಂಗಿದೆ, ಸರ್ಕಾರ ಸರ್ಕಾರಕ್ಕೆ ಕಪಾಳ ಮೋಕ್ಷ ಮಾಡ್ದಂಗಿದೆ. ಹಾಗಾಗಿ ಸರ್ಕಾರ ಕೇಂದ್ರ ಸರ್ಕಾರ ಮಾಡಿದ್ದನ್ನ ಬೇರೆ ದೃಷ್ಟಿಯಲ್ಲಿ ನೋಡದೆ ಸಕಾರಾತ್ಮಕವಾಗಿ ಸ್ವೀಕರಿಸಿ ಜನರಿಗೆ ಅನುಕೂಲ ಆಗುವಂತ ರೀತಿಯಲ್ಲಿ ಎಲ್ಲವನ್ನು ನಡೆಸ್ಕೋಬೇಕು ಅಂತ ನಾನು ಈ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ.
ಇವ್ರು ನೋಡಿಲ್ಲ ಇನ್ನ. ಕರಿಬಸವ ನೋಡಿಲ್ಲ, ಕರಿಬಸವ ನೋಡಿದ್ವಿ ಮೇಡಮ್ ಅವರು.
ನಮ್ಮ ಉಪೇಂದ್ರ ಅವರು ಸಿನಿಮಾ ನೋಡಿದ್ದೇನೆ. ಆ ಸಿನಿಮಾದಲ್ಲಿ ಅವರು ಈ ರಸ್ತೆಗಳನ್ನ ಎಲ್ಲ ನಾವು ಪ್ರೈವೇಟೈಸ್ ಮಾಡ್ತೀವಿ ಅಂತ ಹೇಳ್ತಾರೆ. ರಾಜ್ಯ ಸರ್ಕಾರಕ್ಕೆ ಸರಿಯಲ್ಲ. ಗ್ರೇಟರ್ ಬ್ಯಾಂಗ್ಳೂರ್ ಮಾಡಿರುವಂತದ್ದು ಬೆಂಗಳೂರಿನ ಇನ್ನೊಂದಷ್ಟು ರಾಜ್ಯ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇದೇ ಕಾರಣಕ್ಕೆ ರಸ್ತೆಗಳನ್ನ ಕ್ಲೀನ್ ಮಾಡೋದು, ಜನ ನೋಡ್ಕೊಳ್ಳೋದು, ಜನ ಸಾಯದೇ ಇದ್ದಂಗೆ ನೋಡ್ಕೊಳ್ಳೋದು ಸರ್ಕಾರದ ಕರ್ತವ್ಯ. ಈ ರೀತಿ ಪ್ರೈವೇಟೈಸ್ ಮಾಡುವಂಥದ್ದು ಇದೆಯಲ್ಲ, ಇದು ಸರಿಯಲ್ಲ. ತಕ್ಷಣ ಹಿಂಪಡಿಬೇಕು ಸರ್ಕಾರ. ಈ ರಸ್ತೆಗಳನ್ನ ರಸ್ತೆಗಳಲ್ಲಿ ನೋಡ್ಕೋಬೇಕು. ಸರ್ಕಾರ ತನ್ನ
ಬಿಡ್ರಿ, ಆರಾಮಾಗಿ ಆರಾಮಾಗಿ ಎಲ್ಲರೂ.
ಏಯ್.
ನಮ್ಮ ಖಾನ್ ಖಾನ್ ಬಂದ್ರು ಖಾನ್. Cabinet nothing important. Cabinet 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 no major things.
ಏನ್
ಏನೋ ಬಂದ್ಬಿಡ್ತೀವಿ, ಇನ್ನೂ ಬಂದಿಲ್ಲ, ಬಂದಾಗ ಮೈಕಲ್ ಪೊನ್ನ ರಿಪೋರ್ಟ್ ಒಂದು ಮೋಸ್ಟ್ಲಿ ಟೇಬಲ್ ಮಾಡ್ಬೋದು. ಆದ್ರೆ ಮೈಕಲ್ ಪೊನ್ನ ರಿಪೋರ್ಟ್ ಚಾಮರಾಜನಗರ ರಾಜಸ್ಥಾನ death case.
Belagavi ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ. ತಾವು ನೋಡ್ತಾ ಇರೋದು ಸುವರ್ಣ ವಿಧಾನಸೌಧ ದ್ವಾರ ಬಾಗಿಲು. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಸೇರಿದಂತೆ ಅನೇಕ ಜನ ಸಚಿವರುಗಳು, ಶಾಸಕರುಗಳು ಈಗಾಗಲೇ ಬಂದಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಧಾನಸಭೆಯ ಕಲಾಪಗಳು ಆರಂಭವಾಗ್ತವೆ.
ಸಾಯಂಕಾಲ ಮಾತಾಡ್ತೀನಿ ಅಂತ. ಹೋಗ್ರ ಆ ಕಡೆ. ಸಂಜಯ್
ತಾವು ನೋಡ್ತಾ ಇರೋದು ಬೆಳಗಾವಿ ಸುದ್ದಿ ಡಾಟ್ ಕಾಮ್.
ರೆಕಾರ್ಡ್ ಮಾಡ್ದ ನೋಡಿ.
ಅದು ಬೇಕಾಗಿಲ್ಲ, ನಾವೇ ಔಷಧಿಗಳನ್ನ ಕಡಿಮೆ ಬೆಲೆಯಲ್ಲಿ ಕೊಡ್ತೇವೆ ಅಂತ ಹೇಳಿ ಇವತ್ತು ರಾಜ್ಯದ ಜನರನ್ನ ವಂಚಿಸಿದ್ರು. ಇದು ಕೋರ್ಟಿನ ಮೆಟ್ಟಿಲೇರಿದ ಮೇಲೆ ಅವರು ಕೂಡ ಇವತ್ತು ಸರ್ಕಾರಕ್ಕೆ ಛೀಮಾರಿ ಹಾಕಿದ್ದಾರೆ. ಈಗ ಅವರಿಗೆ ಬೇರೆ ಮಾರ್ಗ ಇಲ್ಲದೆ ಅದನ್ನ ಮತ್ತೆ ಮುಂದುವರಿಸಬೇಕಾಗ್ತದೆ. ಇಲ್ಲ ಅಂತಂದ್ರೆ ಜನ ಇವರಿಗೆ ಛೀಮಾರಿ ಆಗ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಬೆಂಗಳೂರನ್ನೇ ಬಹುಶಃ ಬೇರೆಯವ್ರಿಗೆ ಕೊಡ್ತಾರೆ. ಬಹುಶಃ ಇನ್ನೊಂದಷ್ಟು ದಿವಸ ಇವರೇ ಕಾಂಗ್ರೆಸ್ ಸರ್ಕಾರ ಮುಂದುವರೆದ್ಬಿಟ್ರೆ ಕರ್ನಾಟಕವನ್ನು ಮೇಂಟೆನೆನ್ಸ್ ಬೇರೆ ಯಾರ್ದನ ಬೇರೆ ರಾಜ್ಯಗಳಿಗೂ ಕೊಡಬಹುದು ಅಂತ ಪರಿಸ್ಥಿತಿ ಬಂದಿದೆ. ಯಾಕಂತಂದ್ರೆ ಖಜಾನೆ ಖಾಲಿ ಆಗಿದೆ, ಅಭಿವೃದ್ಧಿ ಕುಂಠಿತ ಆಗಿದೆ, ಜನ ಬೀದಿಗಿಳಿದು ಹೋರಾಟ ಮಾಡ್ತಿದ್ದಾರೆ, ಹಾಹಾಕಾರ ಚೀಕಾರಗಳು ಬರ್ತಾ ಇವೆ. ಇವೆಲ್ಲವನ್ನು ಸಹಿಸಿಕೊಳ್ಳಾರ್ದೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡಬೇಕು ಅನ್ನೋ ಕಾರಣದಿಂದ ಸರ್ಕಾರ ಇದನ್ನ ಈಗ ಪ್ರೈವೇಟ್ ಅವರಿಗೆ ಕೊಡ್ಲಿಕ್ಕೆ ಮಾಡ್ತಿದ್ದಾರೆ. ಜನರಿಂದ ತಗೊಂಡು ಬಳಸಿದ ಜಾಗಗಳಲ್ಲಿ ಎಳೆದಾಡ್ತಕ್ಕಂಥ ಜಾಗ ಮೆಕ್ಡೊನಾಲ್ಡ್ಸ್ನಲ್ಲಿ ತಗೊಂಡು ಈಗ ಹೋಟೆಲ್ಗಳಿಗೆ ಲೀಸಿಗೆ ಕೊಡೋದು, ಬೇರೆ ಬೇರೆ ಅಂಗಡಿ ಮುಂಗಟ್ಟುಗಳಿಗೆ ಕೊಡೋದು, ಇದು ಯಾವ ನ್ಯಾಯ? ಜನ ಎಲ್ಲಿ ಹೋಗ್ತಾರೆ? ಪಾಪ ಆಸ್ತಿಗಳನ್ನ ಕಳ್ಕೊಂಡವರು ಮತ್ತೆ ಮರು ಆಸ್ತಿ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಬೆಂಗಳೂರಂತ ಪ್ರದೇಶದಲ್ಲಿ ಕೋಟ್ಯಾಂತರ ಬಾಳುವ ಆಸ್ತಿಗಳನ್ನ ಪಡೆದು ಇವರು ಪ್ರೈವೇಟ್ನವರಿಗೆ ಕೊಡ್ತಕ್ಕಂಥದ್ದು ಇದು ಒಂದು ಕೆಟ್ಟ ಪರಂಪರೆ. ಇಂಥ ಸರ್ಕಾರದ ವಿರುದ್ಧವಾಗಿ ಜನ ಇವತ್ತು ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈ ರೀತಿ ಯಾವುದನ್ನು ಕೊಡಬಾರದು, ಜನರ ಆಸ್ತಿ ಜನರಿಗೆ ಉಳಿಸಬೇಕು. ಧರ್ಮಸ್ಥಳದ ವಿಚಾರದಲ್ಲಿ ಧಾರ್ಮಿಕ ಸ್ಥಳಗಳನ್ನು ನಾವು ಗೌರವಿಸಬೇಕು. ಆದರೆ ಯಾರೋ ನಾಲ್ಕೈದು ಜನರು ಬಂದ್ಬಿಟ್ಟು ಇಲ್ಲಿ ಏನು ನಡೆಯಬಾರದು ನಡೆದೋಗಿದೆ, ಇದನ್ನು ಎಸ್ I T ಕೊಡಿ ಅಂತ ಸ್ವತಂತ್ರ ಮಾಡಿದಾಗ ಸರ್ಕಾರ ಬಹಳ ಉತ್ಸಾಹದಿಂದ ಏನು ಧರ್ಮಸ್ಥಳದ ಜನರಿಗೆ ಕಳಂಕವೇ ತಂದು ಬರ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಅದನ್ನ ಟಾರ್ಗೆಟ್ ಮಾಡಿದ್ರು. ಮಾಡಿ ಯಾವ ಈ ಆರು ಜನರು ಇವತ್ತು ಸಿಕ್ಕಿಬಿದ್ದಿದ್ದಾರೆ, ಅವರೇ ಇದು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದ್ರು. ಈಗ
Belagavi Suddi dot com.
ಅಂದಮೇಲೆ ಇದೇ ಸರ್ಕಾರಕ್ಕೆ ಅಂದಮೇಲೆ ಇವತ್ತು ಒತ್ತಡ ಮಾಡಿದ ಈ ಈ ಪ್ರಕರಣಕ್ಕೆ ಇವತ್ತು ಸರ್ಕಾರವೂ ಕೂಡ ಹೊಣೆಯಾಗ್ತದೆ. ಅದು ಹೇಗೆ ಅಂತಕ್ಕಂಥದ್ದನ್ನ ನಮ್ಮಿಂದಲೇ ಆಯ್ತು ಅಂತ ಸರ್ಕಾರ ಒಪ್ಕೊಳ್ಬೇಕು, ರಾಜ್ಯದ ಜನನ ಕ್ಷಮೆ ಕೇಳಬೇಕು. ವಿಶೇಷವಾಗಿ.
ಧರ್ಮಸ್ಥಳ ಭಾಗದ ಕ್ಷಮೆಯನ್ನು ಕೂಡ ಸರ್ಕಾರ ಕೇಳಬೇಕು ನನ್ನ ಆಗ್ರಹ. ಗ್ಯಾರಂಟಿಗಳನ್ನ ನಿಲ್ಲಿಸಿದ್ದು ಕಾಂಗ್ರೆಸ್ ಸರ್ಕಾರಕ್ಕೆ ವಿಶ್ವಾಸ ಇರಲಿಲ್ಲ. ಎರಡು ರೀತಿಯ ವಿಷಯಗಳನ್ನ ವಿನಯ್ ದೇಶಪಾಂಡೆ ಅವರು ಇರ್ಬೋದು, ಮತ್ತೆ ಬಾಗಿ ಅವರು ಇರ್ಬೋದು, ಅಥವಾ ಬಾಲಕೃಷ್ಣ ಇರ್ಬೋದು, ಅನೇಕ ಜನ ರಾಯರೆಡ್ಡಿ ಇರ್ಬೋದು, ಎಲ್ಲರೂ ಕೂಡ ಈ ಗ್ಯಾರಂಟಿಗಳನ್ನ ಕೊಟ್ಟು ಇವತ್ತು ನಮ್ಮ ಅಭಿವೃದ್ಧಿ ಕುಂಠಿತ ಆಗಿದೆ. ಆದ್ದರಿಂದ ಇದನ್ನು ನಿಲ್ಲಿಸಬೇಕು ಅಂತ ಹೇಳಿದ್ರು. ಈಗ ಎಲ್ ಪಿಯಲ್ಲೂ ಕೂಡ ಇದು ಪ್ರಸ್ತಾಪ ಆಗಿದೆ, ಇದನ್ನು ನಿಲ್ಲಿಸಬೇಕು. ಆದರೆ ಭವಿಷ್ಯ ನೀವು ಮತ ಹಾಕುವುದನ್ನ ಸರ್ಕಾರ ಮಾಡ್ತದೆ ಅಂತ ಹೇಳಿ ಈಗ ಕೋರ್ಟ್ಗಳಲ್ಲೂ ಕೂಡ ಕೇಸ್ ಮುಖ್ಯಮಂತ್ರಿಗಳದ್ದು ನೋಟಿಸ್ ಇದೆ, ಮತ್ತೆ ಶಾಸಕರು ನೋಟಿಸ್ ಇದೆ. ಅಂದಮೇಲೆ ನನಗನ್ನಿಸ್ತದೆ ಇದು ಐದು ಗ್ಯಾರಂಟಿ ಆಯಿತು, ಈ ಸರ್ಕಾರ ಮತ್ತು ಶಾಸಕರು ಜೈಲಿಗೆ ಹೋಗೋದು ಕೂಡ ಆರನೇ ಗ್ಯಾರಂಟಿ ಅಂತ.
ಬೆಳಗಾವಿ ಸುದ್ದಿ ಡಾಟ್ ಕಾಮ್ ತಾವು ನೋಡ್ತಾ ಇರೋದು ಬೆಳಗಾವಿಯ ಸುವರ್ಣಸೌಧದ ದ್ವಾರ ಬಾಗಿಲಿನಲ್ಲಿ ಈಗ ವಿಧಾನಸಭೆಯ ಕಲಾಪಗಳು ಆರಂಭವಾಗಿದೆ. ಮುಖ್ಯಮಂತ್ರಿಗಳು ಬಂದಿದ್ದಾರೆ, ಶಾಸಕರು ಮಂತ್ರಿಗಳು ಒಬ್ಬೊಬ್ಬರಾಗಿ ಈಗ ಬರ್ತಾ ಇದ್ದಾರೆ. ಒಳಗಡೆ ವಿಧಾನಸಭೆಯ ಕಲಾಪಗಳು ಈಗ ಶುರುವಾಗಿವೆ. ಇವತ್ತು ಸಂಜೆ ಏಳು ಗಂಟೆಗೆ ಸಚಿವ ಸಂಪುಟದ ಸಭೆ ಕೂಡ ನಡೀತದೆ. ಇಂದು ಬೆಳಗಾವಿಯ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ನಡೆಯುವಂತಹ ಈ ಸಚಿವ ಸಂಪುಟದ ಸಭೆಯಲ್ಲಿ ಸರ್ಕಾರ ಹಲವಾರು ತೀರ್ಮಾನಗಳನ್ನು, ಮಹತ್ವದ ತೀರ್ಮಾನಗಳನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇದ್ದಾವೆ.
ಮೀಡಿಯಾ ಇಲ್ಲೇ ಲೋಕಲ್ ಬೆಳಗಾವಿ.
ಸ್ವಲ್ಪ ಸೈಡಲ್ಲಿ ಇರಬೇಕು.
ಓಕೆ.
ನೀವು ಅಲ್ಲಿ ಮ್ಯಾಲೆ ನಿಂತ್ಕೊಂಡು ಹೋಗಿ, ಮೇಲೆ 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 ಹೋಗ್ಬಿಡಿ.
C T Ravi.